ಇದು ನೋಡಿ ಹುಳಿ ಮುದ್ದೆ. ನಾನೊಂದು ವೀಡಿಯೋ ನೋಡಿದೆ, ಚೆನ್ನಾಗಿದೆ ಅನಿಸ್ತು, ಅದಕ್ಕೋಸ್ಕರ ಮಾಡಿ ತಿಂದುಬಿಟ್ಟು ಚೆನ್ನಾಗಿದ್ದಿದ್ದಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಈಸಿಯಾಗಿ ಮಾಡ್ಕೋಬೋದು ನೋಡಿ. ಇದು ಎಣ್ಣೆ ಸ್ವಲ್ಪ ಹಾಕ್ಬಿಟ್ಟು ಸಾಸಿವೆ ಹಾಕ್ಕೋಬೇಕು, ಇಂಗು ಚ ಇಂಗು ಹಾಕ್ಕೊಳ್ಳೇಬೇಕು ನೋಡಿ. ನಾವು ಹುಳಿ ಉಪ್ಪಿಟ್ಟು ಮಾಡ್ತೀವಲ್ವ, ಇದಕ್ಕೆ ನೋಡಿ ನಾನು ಇದು ಹಾಕ್ಬಿಟ್ಟಿದ್ದೀನಿ. ಸಾಂಬಾರು ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕಟ್ ಮಾಡಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಇದೆಲ್ಲ ಫ್ರೈ ಆದಮೇಲೆ ನೋಡಿ ಹುಳಿ ನೆನೆಸ್ಕೊಂಡು ಹಿಂಡಿಟ್ಕೋಬೇಕು. ಇದು ನೋಡಿ ಒಂದು ಲೋಟ ಹುಳಿ ಹಾಕ್ತಾಯಿದ್ದೀನಿ. ಒಂದು ಲೋಟ ರಾಗಿ ಹಿಟ್ಟಿಗೆ ಒಂದು ಲೋಟ ಹುಳಿ, ಎರಡೂವರೆ ಲೋಟ ನೀರು ಹಾಕ್ಕೋತಾ ಇದ್ದೀನಿ. ಹುಳಿ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ಮತ್ತು ಅರಿಶಿನ. ಇದು ಕುದಿಯೋಕೆ ಬಿಡೋಣ. ನೋಡಿ ಅರಿಶಿನ ಸ್ವಲ್ಪ ಹಾಕ್ಬಿಟ್ಟು ಇದು ಕುದಿಬೇಕು. ಕುದಿ ಬಂದಾಗ ಒಂದು ಲೋಟ ಜರಡಿ ಹಿಡ್ಕೊಂಡಿರೋ ರಾಗಿ ಹಿಟ್ಟು ತಗೋಬೇಕು. ಇದು ರಾಗಿ ಹಿಟ್ಟು ಹಾಕ್ಬಿಟ್ಟು ನೋಡಿ ಘಮ ಘಮ ಅಂತ ಇರುತ್ತೆ. ಈ ಹುಳಿ ಅಕ್ಕಿ ರವೆ ಹಾಕ್ಬಿಟ್ಟು ಹುಳಿ ಉಪ್ಪಿಟ್ಟು ಅಂತ ಮಾಡ್ತೀವಿ, ಅದು ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಅದೇ ರೀತಿ, ಆದರೆ ಇದಕ್ಕೆ ರಾಗಿ ಹಿಟ್ಟು ಹಾಕಿರ್ತೀವಿ. ಆದರೆ ನನಗಂತೂ ತುಂಬ ಇಷ್ಟ ಆಯಿತು. ಬಿಸಿ ಬಿಸಿಗೆ ತುಪ್ಪ ಹಾಕ್ಕೊಂಡು ತಿನ್ಬೇಕು ನೋಡಿ. ಈ ಥರ ಕುದಿಯೋಕೆ ಬಿಟ್ಬಿಡಬೇಕು ಒಂದು ನಿಮಿಷ. ಈ ಒಂದು ನಿಮಿಷ ಆದಮೇಲೆ ಮುದ್ದೆ ಕೋಲು ಇರುತ್ತಲ್ಲ, ಅದು ಚುಚ್ಚಿಟ್ಬಿಟ್ಟು ಇನ್ನೊಂದು ಐದು ನಿಮಿಷ ಕುದಿಸ್ಬೇಕು, ಬೇಯಿಸ್ಬೇಕು ಚೆನ್ನಾಗಿ ಬಿಟ್ಬಿಡಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮು, ಸಿಮ್ಮಲ್ಲೂ ಬೇಡ, ಇನ್ನು ಸ್ವಲ್ಪ ಜಾಸ್ತಿ ಇಟ್ಬಿಟ್ಟು ಒಂದು ಒಂದು ನಿಮಿಷ ಹಂಗೆ ಕುದಿಯೋಕೆ ಬಿಡಬೇಕು. ಒಂದು ಐದು ನಿಮಿಷ ಈ ಥರ ಲೋ ಫ್ಲೇಮಲ್ಲಿ ಕುದಿಯೋಕೆ ಇಡಬೇಕು. ಮತ್ತು ಗುಡ್ಡೆ ಥರ ಇರುತ್ತೆ ರಾಗಿ ಹಿಟ್ಟು, ಹಿಂಗೆ ಹಿಂಗೆ ಅಂದ್ಬಿಟ್ಟು ಸೇಮ್ ಮುದ್ದೆ ಥರನೇ ಬಿಡಿ, ಮುದ್ದೆ ಥರನೇ ಚೆನ್ನಾಗಿ ಕಲಸಿ. ನನಗೆ ತಿಂದ್ಬಿಟ್ಟು ನೋಡಿ, ನಾನು ಫಸ್ಟ್ ಟೈಮ್ ಅವ್ರದ್ದು ನೋಡಿ ಮಾಡ್ತಿರೋದು, ತಿಂದ್ಬಿಟ್ಟು ನೋಡಿ ಇಷ್ಟ ಆಗಿದ್ದಕ್ಕೆ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಆರಾಮಾಗಿ ತಿನ್ಬೋದು. ಅಲ್ಲಿ ನೋಡಿ ಆಯಿತು, ಬೆಂದಿದೆ. ಮುದ್ದೆ ಕಟ್ಬೋದು, ಇಲ್ಲಾಂದರೆ ಬಿಸಿ ಬಿಸಿ ಹಿಂಗೆ ಹಾಕ್ಕೊಂಡು ತಿನ್ಬೋದು. ಮುದ್ದೆ ಕಟ್ತೀನಿ ನಾನು, ಎರಡು ಮುದ್ದೆ ಆಗುತ್ತೆ ಇದು. ನಾನು ತುಪ್ಪ ಹಾಕ್ಕೊಳ್ಳಿಲ್ಲ, ಸ್ವಲ್ಪ ಇದು ಚಳಿ ಚಳಿ ಇತ್ತಲ್ವ ಅದಕ್ಕೆ. ನೀವು ತುಪ್ಪ ಹಾಕ್ಕೊಳ್ಳಿ. ನಾನು ಉಪ್ಪಿನಕಾಯಿ ಚಟ್ನಿ ಜೊತೆ ತಿಂದಿದ್ದೀನಿ, ಚೆನ್ನಾಗಿತ್ತು ನೋಡಿ. ಇದು ಬರೀದೇ ತುಪ್ಪ ಹಾಕ್ಕೊಂಡು ಬರೀದೇ ತಿಂದುಬಿಡ್ಬೇಕು, ಇಲ್ಲಾಂದರೆ ಹುಚ್ಚೆಳ್ಳು ಚಟ್ನಿ ಪುಡಿ ಇರುತ್ತಲ್ವ, ಅದರಲ್ಲೂ ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ನೋಡಿದ ವಿಡಿಯೋದಲ್ಲಿ ಹುಚ್ಚೆಳ್ಳು ಚಟ್ನಿ ಮಾಡಿಕೊಂಡು ತಿಂದ್ರವರು. ನನ್ನ ಹತ್ರನೂ ಹುಚ್ಚೆಳ್ಳಿದೆ, ನಾನು ಆ ಚಟ್ನಿ ಮಾಡಿ ಎಲ್ಲ ಬೇಡ, ಉಪ್ಪಿನಕಾಯಿ ಚಟ್ನಿ ಇತ್ತು, ಅದರಲ್ಲೂ ಚೆನ್ನಾಗೇ ಇತ್ತು, ಅದಕ್ಕೆ ಅದನ್ನೇ ಹಾಕ್ಕೊಂಡು ತಿಂದ್ವಿ. ನೋಡಿ ಹಿಂಗೆ ಮುರಿದಾಗ ಇಂಗು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಇರುತ್ತಲ್ಲ, ಸಖತ್ ಟೇಸ್ಟ್ ಇರುತ್ತೆ. ಇದು ನೋಡಿ ಉಪ್ಪಿನಕಾಯಿ ಚಟ್ನಿ. ಉಪ್ಪಿನಕಾಯಿ ಚಟ್ನಿ ಬೇಕಾದರೆ ಯಾರಾದರೂ ಕೇಳಿ, ಲಿಂಕ್ ಕೊಡ್ತೀನಿ, ಅದೂ ಚೆನ್ನಾಗಿರುತ್ತೆ. ಬರೀ ಮುದ್ದೆಗೂ ಉಪ್ಪಿನಕಾಯಿ ಚಟ್ನಿ ಸೂಪರಾಗಿರುತ್ತೆ. ಎಲ್ರಿಗೂ ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.